ನೋಡಿ, ಇದೇ ನಮ್ಮ ತುಮಕೂರಿನ amanikere. ತಾವ್ರೆ ಹೂವು ನೋಡು ಗುರು, ಅಲ್ಲಿ ಏನು ಸಕ್ಕತ್ತಾಗಿ ಬೆಳೆದೈತೆ. ಟೋಟಲ್ ಮಕ್ಕಳ ಆಟದ ಮೈದಾನ. ಆ ಕಡೆ ಹೋಗಿ ಎಲ್ಲ ಚೆನ್ನಾಗಿ ಆಟಾಡಿ ಹಿಂಗಾಗೈತೆ. ಓಹೋ, ಇದು ಗುರು, ಇದು ಏನೇನು ಎಕ್ಸ್ಪೆರಿಮೆಂಟು. ವಾವ್, ಓ ಓ ಓ, ಚಿಕ್ಕ ಮಕ್. ರೈಟ್ ಸೈಡ್ದು ವೀಡಿಯೋ ಮಾಡಿದ್ದೀನಿ, ಲೆಫ್ಟ್ ಸೈಡ್ದು ವೀಡಿಯೋ ಮಾಡಿದ್ದೀನಿ, ಇದ್ರದ್ದು ವೀಡಿಯೋ ಮಾಡಿದ್ದೀನಿ. ಹೇ ಹಾಯ್ ಹಲೋ ನಮಸ್ಕಾರ tumkur, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ tumkur ಹುಡುಗ rajesh kannadiga. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು ಎಲ್ಲಿಂದ ಅಂದರೆ, ನಾನು ನಮ್ಮ ತುಮಕೂರಿನ ಫೇಮಸ್ ಆಗಿರೋವಂಥ ನಮ್ಮ ಬಾಸ್ ದೇವಸ್ಥಾನದಿಂದ. ವಿಡಿಯೋ ಯಾವ ಪ್ಲೇಸ್ಗೆ ಹೋಗ್ತಾ ಇದ್ದೀನಿ ಅಂದ್ಬಿಟ್ಟು ಟೈಟಲು ತಮ್ಲೈನಲ್ಲೆಲ್ಲ ನೋಡಿರ್ತೀರ. ಈ ಕ್ಲೈಮೇಟು, ಈ ವೆದರ್ಗೆ ನಮ್ಮ ತುಮಕೂರಿನ kere, amanikere video ಮಾಡಬೇಕು ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮು ನಂದು ವೀಡಿಯೋಸ್ ನೋಡ್ತಾ ಇದ್ದೀರಾ, ವ್ಯೂಸ್ ಚೆನ್ನಾಗಿ ಬರ್ತೈತೆ, ಯಾರೂ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ನೋಡಿ. ತುಮಕೂರಲ್ಲಿರೋ ಪ್ರತಿಯೊಂದು ಪ್ಲೇಸ್ದು ವೀಡಿಯೋ ಮಾಡಿ ಹಾಕ್ತೀನಿ. ಒಂದು ಸ್ವಲ್ಪ ನೋಡಿದವರು, ವ್ಯೂಸ್ ಮಾಡಿದವರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅಷ್ಟೇ ಕೇಳೋದು. ನೋಡಿ, ಇದೇ ನಮ್ಮ ತುಮಕೂರಿನ amanikere. ಒಳಗಡೆ ಹೋಗಿ ಫುಲ್ಲು ವೀಡಿಯೋ ಮಾಡಿ ಹಾಕ್ತೀನಿ. ಮೊನ್ನೆ ಬೆಳಗ್ಗೆನೇ ಬಂದಿದ್ದೀನಿ, ಎಲ್ಲ ಫುಲ್ಲು ವಾಕ್ ಮಾಡ್ತಾರೆ. ಈ ಕ್ಲೈಮೇಟ್, ಈ ವೆದರ್ಗೆ ಒಳಗಡೆ ಪ್ಲೇಸಸ್ಸು ಹೆಂಗಿರುತ್ತೆ ನೋಡೋಣ. ನೋಡಿ, ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು I love Tumakuru. ಬನ್ನಿ ಒಳಗೆ ಹೋಗೋಣ. ಇದೇ ನೋಡಿ amanikere ಇದೆ. ವೆದರು ಏನು ಸಕ್ಕತ್ತಾಗೈತೆ. ಇದು ಕಲ್ಯಾಣಿ. ಇದೆಲ್ಲ ಈ ಕಡೆ ಎಲ್ಲ ಫುಲ್ಲು ವಾಕಿಂಗ್ ಪ್ಲೇಸು. ಮನೆಗಳು ಅಟ್ಟಹಾಸ ನಡೀತಾ ಇದೆ. ಕೆರೆದು ಆಮೇಲೆ ವಿಡಿಯೋ ಮಾಡ್ತೀನಿ. ಈ ಕಡೆ ಪಾರ್ಕ್ ವಿಡಿಯೋ ಮಾಡೋಣ ಬನ್ನಿ. ಗುರು, ಈ ವೆದರ್ಗೆ ಇಲ್ಲಿ ಫೋಟೋ ಶೂಟ್ಗೆ ಅಂತ ಬಂದರೆ ಸಕ್ಕತ್ತಾಗಿರುತ್ತೆ ನೋಡ್ರಿ, ವ್ಯೂಸ್ ನೋಡ್ರಿ. ಆಮೇಲೆ ನಾವು ಬಂದಿರೋದು ಮಾರ್ನಿಂಗ್ ಬೇಗ ಒಂದು 7:30 8 ಗಂಟೆಗೆ ಬಂದಿದ್ದೀನಿ. ಅದಕ್ಕೆ ಇಲ್ಲಿ ಏನು ಚಾರ್ಜಸ್ ಮಾಡಿಲ್ಲ. ಆಮೇಲೆ ಒಂದು 9:30 10 ಮೇಲೆ ಬಂದರೆ ಒಬ್ರಿಗೆ 10 ರುಪೀಸ್ ಚಾರ್ಜ್ ಮಾಡ್ತಾರೆ. ನಾನು ತುಂಬ ದಿವಸದಿಂದ ಅಂದ್ಕೊಂಡೆ ವೀಡಿಯೋ ಮಾಡಬೇಕು ಅಂತ. ಈ ಮಳೆ ಬರ್ತಾ ಇರೋದು ನಾನ್ ಸ್ಟಾಪು 3 ತಿಂಗಳಿಂದ. ಅದಕ್ಕೆ ಇವತ್ತು ಫ್ರೀ ಮಾಡ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ.
ಗುರು ಇಲ್ಲಿ ಶನಿವಾರ ಮತ್ತು ಭಾನುವಾರ ಸಂಜೆ ಟೈಮಿಂಗ್ಸ್ ಇರುತ್ತೆ. Full water dance, water show ಎಲ್ಲ ಫುಲ್ಲು ಸಕ್ಕತ್ತಾಗಿರುತ್ತೆ. ಬಂದವರು ಇದು ನೋಡ್ದೇ ಹೋಗ್ಬೇಡಿ. ಆ ಕಡೆ ಫುಲ್ಲು ಕುಂತ್ಕೊಳೋದು, ಶೋ ಚೆನ್ನಾಗಿ ಮಾಡ್ತಾರೆ. ಆವಾಗ ನಾವು ಎಲ್ಲ ಬಂದಿದ್ದೀವಿ, ವೀಡಿಯೋ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಏನಾದರೂ ಬಂದರೆ ಪಕ್ಕಾ ವೀಡಿಯೋ ಮಾಡಿ ಹಾಕ್ತೀನಿ ಗುರು. ಮತ್ತು ಅದು ಗ್ಲಾಸಸ್ ಅಂತ, ಅಲ್ಲಿ ಏನಾದರೂ ಇವೆಂಟ್ಸು ಅದು ಇದು ಫಂಕ್ಷನ್ನು ಮತ್ತು ಎಲ್ಲ ಚೆನ್ನಾಗಿ ಮಾಡ್ತಾರೆ ಆ ಕಡೆನೂ. ಇಲ್ಲಿಂದ ನಮ್ಮ ಬಾಸ್ ಟೆಂಪಲು ಕಾಣುತ್ತೆ. ಒಂದು ಟೈಮಲ್ಲಿ ಇದೆಲ್ಲ ಫುಲ್ಲು ಫುಡ್ ಪಾರ್ಕ್ ಓಪನ್ ಇತ್ತು, ಇವಾಗ ಕ್ಲೋಸ್ ಮಾಡಿದ್ದಾರೆ ಗುರು. ಫುಲ್ಲು ಕೆರೆದು ಫುಲ್ಲು ವ್ಯೂ ತೋರಿಸ್ತೀನಿ ಬನ್ನಿ ನೋಡ್ರಿ. ಇಲ್ಲಿಂದ ಗೋಲ್ಡ್ ಥಿಂಗ್ ಕಾಣಿಸ್ತೈತೆ, ನಿಮ್ಗೆ ಕಾಣಿಸ್ತೈತೆ ಅನ್ನೋ ಗೊತ್ತಿಲ್ಲ, ನನಗಂತೂ ಪರ್ಫೆಕ್ಟಾಗಿ ಕಾಣಿಸ್ತೈತೆ. ಸ್ಟ್ರೈಟ್ ನೋಡಿದ್ರೆ ಅಲ್ಲಿ ಎಸ್ಮಾಲು ಕಾಣಿಸ್ತೈತೆ ಗುರು. ಇಲ್ಲಿಂದ ಫುಲ್ಲು ವ್ಯೂ ಕಾಣಿಸ್ತೈತೆ ನೋಡಿ. ಬೋಟ್ ಒಳಗೆಲ್ಲ ನೀರು ತುಂಬ್ಕೊಂತೈತೆ ಗುರು. ಎಲ್ಲ ಒಂದ್ಸತಿ ಬೋಟಿಂಗ್ ಸ್ಟಾರ್ಟ್ ಮಾಡಿದ್ರು. ಫುಲ್ಲು ನೋಡೋಕೆ ಹೋದ್ರು ಆ ಕಡೆ ಈ ಕಡೆ ನೋಡಿ ಸೆಂಟ್ರಲ್ಲೆಲ್ಲ ಮರ ಬೆಳೆದ್ಬಿಟ್ಟೈತೆ. ಅಲ್ಲಿ ಫುಲ್ಲು ಒಂಥರ ಏನೋ ಪ್ಲೇಸು ಮಾಡೋಕ್ಕೆ ಹೋಗಿದ್ದಾರೆ, ಅದಿನ್ನ ಏನಾಗುತ್ತೋ ಗೊತ್ತಿಲ್ಲ. ಗುರು ನೋಡ್ಗುರು, ಈ ಸೆಂಟ್ರಲ್ಲಿ ಫೋಟೋ ಶೂಟ್ ಮಾಡಿದ್ರೆ ಹೆಂಗಿರುತ್ತೆ ಹೇಳಿ ಗುರು. ಆಮೇಲೆ ಈ ಆಗಸ್ಟ್ 15 ಇಲ್ಲಿ ಫ್ಲಾಗ್ ಹಾರಿಸ್ತಾರೆ ಗುರು. ಫುಲ್ಲು ಸಕ್ಕದಾಗಿ ಕಾಣುತ್ತೆ ಗುರು. ಇಲ್ಲಿ ಫ್ಲಾಗ್ ಹಾರುತ್ತೆ ನಮ್ಮದು ರಾಷ್ಟ್ರ ಧ್ವಜ. ಸಖತ್ ದೊಡ್ಡದಾಗೈತೆ ಗುರು ಪೋಲ್ ಅದು. ಇದನ್ನು ವೀಡಿಯೋ ಮಾಡಿ ಹಾಕ್ತೀನಿ ನಾನು ಆಗಸ್ಟ್ 15. ಒಳಗೆ ಎಂಟ್ರಿ ಆಗಿದ ತಕ್ಷಣ ಲೆಫ್ಟ್ ಸೈಡಲ್ಲಿರೋ ವ್ಯೂಸು, ಈಗ ರೈಟ್ ಸೈಡಲ್ಲಿರೋ ವ್ಯೂಸ್ದು ವೀಡಿಯೋ ಮಾಡ್ತೀನಿ ಬನ್ನಿ. ತಾವ್ರೆ ಹೂವು ನೋಡು ಗುರು, ಅಲ್ಲಿ ಏನು ಸಕ್ಕದಾಗಿ ಬೆಳೆದೈತೆ. ಟೋಟಲ್ 4 ಸೂಪರಾಗಿ ಬೆಳೆದೈತೆ. ತೋರ್ಸನಲ್ಲ ಬೋಟಿಂಗ್ ಆ ಕಡೆ ಸೈಡು, ನಾನು ಈ ಕಡೆ ಸೈಡಲ್ಲಿ ಇದ್ದೀನಿ, ಆ ಕಡೆ ಸೈಡ್ ತೋರ್ಸನಲ್ಲ ಬೋಟಿಂಗು. ಅಲ್ಲಿಂದ ನೋಡ್ಗುರು ಈ ಸೆಂಟ್ರಲ್ಲಿ ಒಂದು ಪ್ಲೇಸ್ ಕಾಣಿಸ್ತೈತೆ ನೋಡ್ರಿ, ಅಲ್ಲೊಂದು ಕಾಣಿಸ್ತೈತೆ ಮತ್ತು ಅಲ್ಲೊಂದು ಕಾಣಿಸ್ತೈತೆ. ಇವೆರಡು ಪ್ಲೇಸಲ್ಲೂ ಒಂಥರ ಬೋಟಿಂಗ್ ಹೋಗಿ ಅಲ್ಲೊಂದು ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು ಅಲ್ಲೆಲ್ಲ ಚಾಟ್ಸ್ ಅಂಗಡಿ ಎಲ್ಲ ಥರ ಎಲ್ಲ ಮಾಡಿ ಅಂತ ಅದು ಮಾಡಿದ ಜಾಗ. ಇವಾಗ ನೋಡಿದ್ರೆ ಎಲ್ಲ ಫುಲ್ಲು ಮರ ಗಿಡ ಕಾಡಾಗ್ಬಿಟ್ಟೈತೆ ಗುರು. ಅಲ್ಲಿ ಇನ್ನೊಂದೇನು ಅಂದರೆ ಅಲ್ಲಿ ನಾವು ರೆಡಿ ಆಗಬೇಕಾದ್ರೆ ಗೈಸ್, ನಾನು ಅವಾಗ ಒಂದು ಟೈಮಲ್ಲಿ ನೋಡಿದ್ದೀನಿ, ಇಲ್ಲೆಲ್ಲ ಫುಲ್ಲು ಇದು ಒಳಗೆಲ್ಲ ಓಡಾಡಿದ್ದೀನಿ ಗುರು, ಒಂದು ಡ್ರಾಪ್ ನೀರಿರಲಿಲ್ಲ. ಫುಲ್ಲೆಲ್ಲ ಫುಲ್ಲು ಕ್ಲೀನ್ ಮಾಡಿ ಫುಲ್ಲೆಲ್ಲ ರೆಡಿ ಮಾಡೋ ಟೈಮಲ್ಲಿ ನಾವಿನ್ನೂ ಚಿಕ್ಕ ಹುಡುಗರು, ಅಲ್ಲಿ ಆಂಜನೇಯ ಸ್ಟ್ಯಾಚು ದೇವಸ್ಥಾನ ಇದೆಯಲ್ಲ, ಆ ಕಡೆಯಿಂದ ಸೈಕಲ್ ಹಿಂಗಾಸಿ ಬಂದು ಆ ಕಡೆ ಡೆಡ್ ಎಂಡ್ಗೆ ಹೋದ್ರೆ ಅಲ್ಲೊಂದು ಮರ ಕಾಣಿಸ್ತೈತೆ. ಆ ಕಣ್ಮಂಪುರಕ್ಕೆ ಜಾಯ್ನ್ ಆಗುತ್ತೆ ರೋಡು, ಸಿ ಆಗುತ್ತೆ. ಒಂದು ಟೈಮಲ್ಲಿ ಇಲ್ಲೆಲ್ಲ ಓಡಾಡಿದ್ದೀವಿ ಗುರು. ಅವಾಗ ಹಳೆ tumkur ಕೆರೆನೂ ನೋಡಿದ್ದೀವಿ, ಇವಾಗಿನ tumkur ಕೆರೆನೂ ನೋಡಿದ್ದೀವಿ. ಅವಾಗಿಂದು ಫೋಟೋಸ್ ಸಿಕ್ಕಿದ್ರೆ ನಾನು ಅಪ್ಲೋಡ್ ಮಾಡ್ತೀನಿ. ಅವಾಗ ಹೆಂಗೆ ಈ kere ಸೈಡಲ್ಲಿ ಫುಲ್ಲು ಕಮಲದ ಹೂವು ಬೆಳೆದ್ಬಿಟ್ಟೈತೆ. ಅಲ್ಲೆಲ್ಲ ಆ ಕಡೆ ಹೋದರೆ ಫುಲ್ಲು ಚಿಕ್ಕ ಮಕ್ಳು ಆಟ ಆಡೋಂಥ ಜಾಗ ಎಲ್ಲ ಐತೆ. ಈ ಕಡೆ ರೋಡಿಂದ ಈ ಕಡೆ ರೋಡಿಗೆ ಜಂಪ್ ಆಗಿಬಿಟ್ಟೆ. ಈ ರೋಡ್ ಸೈಡಲ್ಲಿರೋ ರೋಡಿಗೆ ಬಂದು ಜಂಪ್ ಆಗಿದ್ದೇನೆ. ಆವಾಗಲೇ ಇದ್ದಿದ್ದು ಆ ಸೈಡಲ್ಲಿ, ಇವಾಗ ಈ ಸೈಡು. ಇಲ್ಲೆಲ್ಲ ಸೂಪರಾಗಿ ಫೋಟೋ ಶೂಟ್ ಮಾಡ್ಬೋದು ಈ ಲೈನಲ್ಲಿ. ತುಂಬ ಕಷ್ಟ ಬೀಳ್ತಾ ಇದ್ದೀನಿ ಗಾಯ್ಸ್. ನೋಡಿದವರು ಯಾರೇ ಆಗಲಿ, ವೀಡಿಯೋಸ್ ನೋಡಿದವರು ತುಮಕೂರಲ್ಲಿರೋ ಎಲ್ಲ ಲೋಕಲ್ ಪ್ಲೇಸ್ಗಳನ್ನ ತೋರಿಸ್ತೀನಿ. ಯಾವುದಾದ್ರು ಇಂಟ್ರೆಸ್ಟಿಂಗ್ ಆಗಿರೋ ಪ್ಲೇಸಸ್ಸು ವೀಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ಅಲ್ಲೂ ಹೋಗಿ ವೀಡಿಯೋ ಮಾಡಿ ಹಾಕ್ತೀನಿ. ಸ್ವಲ್ಪ ವೀಡಿಯೋಸ್ ಲೇಟಾಗಿ ಬರುತ್ತೆ ಅಷ್ಟೇ, ಬಟ್ ವೀಡಿಯೋಸ್ ಮಾಡಿ ಹಾಕ್ತೀನಿ. ತುಮಕೂರಲ್ಲಿ ವೀಡಿಯೋಸೇ ನೋಡ್ತೀರಾ ಗಾಯ್ಸ್, ನೋಡಿದವರು ಅಲ್ಲೇ ಇರುತ್ತೆ ಸಬ್ಸ್ಕ್ರೈಬ್ ಬಟನ್ನು. ಸಬ್ಸ್ಕ್ರೈಬ್ ಬಟನ್ ನೋಡಿದೆ, ಬೆಲ್ ಐಕಾನ್ ನೋಡಿದ್ರೆ ಮ್ಯಾಟ್ರೇ ಕ್ಲೋಸು. ಪಾರ್ಟಿ ಮಾಡೋಕ್ಕೂ ಚೆನ್ನಾಗಿದೆ ಗುರು, ಬೇರೆ ಇನ್ನೇನು ಥರ ಏನೂ ಸಿಗಲ್ಲ. ಕೇಕಿ ಕಟ್ ಮಾಡಿಸಿ ನೀವೆಲ್ಲ ತಗೊಂಡು ಬಂದು ಕೇಕಿ ಕಟ್ ಮಾಡಿಸಿ ಒಂದು ಸ್ವಲ್ಪ ಎಲ್ಲ ನೀಟ್ನೆಸ್ಸಾಗಿ ಜಾಸ್ತಿ ಗಲೀಜು ಮಾಡ್ದಾನೆ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಹೋದರೆ ಅಷ್ಟೇ, ಅದಷ್ಟೇ. ಸ್ವಚ್ಛತೆ ಕಾಪಾಡಿ, ತುಮಕೂರಲ್ಲಿ ಮೇಯ್ನ್ ಅದೇ, ಸ್ವಚ್ಛತೆ ಕಾಪಾಡಿ ಅಷ್ಟೇ. ಮಕ್ಕಳ ಆಟದ ಮೈದಾನ, ಆ ಕಡೆ ಹೋಗೋಣ ಫಸ್ಟು, ಈ ಕಡೆ ನೋಡೋಣ. ಇದೆಲ್ಲ ಅಷ್ಟು ಇನ್ನೇನು ಇಲ್ಲ ಈ ಕಡೆ, ಇಷ್ಟು ಕ್ಲೋಸು. ಈಗ ಫುಲ್ಲು ಡೆಡ್ ಎಂಡಿಗೆ ಬಂದಿದ್ದೀನಿ. ಡೆಡ್ ಎಂಡಲ್ಲಿ ಇದೆ ಚೇರು ಲಾಸ್ಟು, ನೋಡ್ಕೊಂಬಿಡಿ ಅಷ್ಟೇ. ಏನು ಗಿಡ ಇದು, ಏನೇನು ಕಾಯೆಲ್ಲ ಬಿಟ್ಟೈತೆ. ಇಲ್ಲಿ ಮಾಡ್ತಾರೆ ಬರ್ಡೇ ಪಾರ್ಟಿನ, ಇಲ್ಲಾಂದರೆ ಇಲ್ಲಿ ಮಾಡ್ತಾರೆ, ಸರಿನಾ? ಎರಡು ಸೈಡು ಬರ್ಡೇ ಪಾರ್ಟಿಗಳು ಮಾಡ್ತಾರೆ ನೋಡಿ, ಸರಿನಾ? ಅದೇ ನೋಡ್ರಿ, ಬರ್ಡೇ ಮಾಡಿದವರು ಒಣ ಕಸ ಹಸಿ ಕಸ ಅಂತೆಲ್ಲ ಡಸ್ಟ್ಬಿನ್ ಇಟ್ಟವ್ರೆ. ಅಲ್ಲೆಲ್ಲ ಗಲೀಜು ಮಾಡೋಕೆ ಹೋಗ್ಬಿಡಿ, ಎಲ್ಲ ತಗೊಂಬಂದು ಇದ್ರೊಳಗೆ ಹಾಕಿ ಅಷ್ಟೇ.
ಗುರು ಸೆಂಟ್ರಲ್ಲೆಲ್ಲ ನವಿಲು ಜಿಂಕೆ ಎಲ್ಲ ಇಟ್ಬಿಟ್ಟವ್ರೆ ಗುರು, ಅಣಬೆನೂ ಐತೆ ನೋಡ್ರಿ. ಇಲ್ಲೆಲ್ಲ ಫೋಟೋ ಶೂಟ್ ಮಾಡ್ಬೋದು, ಬಟ್ ಸೆಂಟ್ರಲ್ಲಲ್ಲ, ರೋಡ್ ಸೈಡಲ್ಲಿ ನಿಂತ್ಕೊಂಡು ಬ್ಯಾಕ್ ವ್ಯೂ ಬರಂಗೆ ಫೋಟೋ ಶೂಟ್ ಮಾಡ್ಬೋದು ಅಷ್ಟೆ. ಜಿಂಕೆ ನೋಡು ಗುರು, ಅಲ್ಲಿ ಅಂಕಲ್ ನಿಂತವ್ರಲ್ಲ, ಅಲ್ಲಿಂದ ಫುಲ್ ಡೆಡ್ ಎಂಡ್ಗನ ವೀಡಿಯೋ ಮಾಡಿದ್ದಾನೆ, ಸರಿನಾ? ಈ ಕಡೆ ಲೆಫ್ಟಿಗೆ ಹೋದರೆ ಚಿಕ್ಕ ಮಕ್ಕಳು ಆಟ ಆಡೋ ಅಂಥ ಸ್ಪಾಟು ಈ ಕಡೆ ಸೈಡ್ ಫ್ಯಾಮಿಲಿ ಅವ್ರಿಗೆ, ಸರಿನಾ? ಬನ್ನಿ ಅಲ್ಲಿ ವೀಡಿಯೋನ ತೋರಿಸಿ. ನೋಡು ಗುರು, ಇದೆಲ್ಲ ಫುಲ್ಲು ಚಿಕ್ಕ ಮಕ್ಕಳು ಆಟ ಆಡೋಂಥ ಜಾಗ. ಫ್ಯಾಮಿಲಿ ಜೊತೆ ಬಂದರೆ ಇದು ಸ್ವಲ್ಪ ಟೈಮ್ ಪಾಸ್ ಮಾಡ್ಬೋದು. ಹಿಂಗಾಗೈತೆ. ಒಟ್ನಲ್ಲಿ ಚಿಕ್ಕ ಮಕ್ಕಳು ಬಂದರೆ ಚೆನ್ನಾಗಿ ಆಟ ಆಡ್ಬೋದು. ತುಂಬ ತುಂಬ ಆಟ ಆಡೋ ಅಂಥ ಪ್ಲೇಸ್ಗಳು ತುಂಬ ಐತೆ ನೋಡಿ. ನೋಡಿ ಗಾಯ್ಸ್, ಇಲ್ಲಿ ಚಿಕ್ಕ ಮಕ್ಕಳು ಕರ್ಕೊಂಬಂದರೆ ಚೆನ್ನಾಗಿ ಆಟ ಆಡಿಸ್ಬೋದು, ಟೈಮ್ ಪಾಸ್ ಮಾಡ್ಬೋದು. ಆ ಕಡೆ ಹೋದ್ರೆ ಏನೇನು ಐತೆ ಗುರು ಇನ್ನು ನೋಡ್ರಿ, ಎಲ್ಲೆಲ್ಲ ಮೂಲೆಗೆಲ್ಲ ಹೋಗಿ ತೋರಿಸ್ತಾ ಇದ್ದೀನಿ ಗುರು. ನೋಡ್ರಿ ಏನಿದು, ಏನು ಗುರು ಇದು? ಓ ಓಹೋ, ಇದು ಗುರು, ಇದು ಏನೇನು ಎಕ್ಸ್ಪೆರಿಮೆಂಟ್. ವಾವ್, ಓ ಓ ಓ, ಚಿಕ್ಕ ಮಕ್ಳು ಆಟ ಆಡೋಕ್ಕೆ ಅಷ್ಟೇ, ಇನ್ನೇನಿಲ್ಲ ಇದು. ಏನೇನು ಐತಪ್ಪ. ಓ, ಇಲ್ಲಿ ಯಾರೋ ಕಾಡು ಮನುಷ್ಯ ಬರೋ ನಿಂತವನೆ, ಕಾಡು ಮನುಷ್ಯ. ಕಡೆ ಎಲ್ಲ ಚೆನ್ನಾಗೈತೆ ಗುರು, ಒಂಥರ ಪ್ಲೇಸು ನೋಡ್ರಿ. ಅಲ್ಲೇ ಏನೋ ಆಟ ಆಡೋವಂಥದ್ದು ಐತೆ, ಏನೇನೋ ಐತೆ ನೋಡ್ರಿ. ಡಾಗ್ ಚಾಯ್, ಏನಿದು ಗೇಂಡ ಮೃಗನ, ಯಾರಿಗೆ ಗೊತ್ತು. ಏನೇನು ಐತೆ ಗುರು ಇಲ್ಲಿ ಆಟ ಆಡೋ ಅಂಥ ಪ್ಲೇಸ್ಗಳು. ಹೆಂಗೆ ಕಾಣಿಸ್ತೈತೆ. ಓಹೋ ಗುರು, ಏನೇನೋ ಕಾಣಿಸುತ್ತೆ ಗುರು ಇಲ್ಲಿಂದ. ನೋಡ್ರಿ, ಇಲ್ಲಿಂದ ತೂತದಿಂದ ಈ ವ್ಯೂವಿಂದ ಏನೇನೋ ಕಾಣುತ್ತಪ್ಪ. ಕಾಣ್ತು, ನನಗೂ ಕಾಣಿಸ್ತು, ಬಟ್ಟು ಈ ಗ್ಲಾಸ್ ಸ್ವಲ್ಪ ಬ್ಲರ್ ಆಗೈತೆ, ಅದಕ್ಕೋಸ್ಕರ ಕ್ಲೀನಾಗಿ ಕಾಣಿಸ್ತಿಲ್ಲ. ನೋಡ್ರಿ ಏನೇನೋ ಐತೆ ಗುರು. ಓಹೋ, ಇದೆಲ್ಲ ಏನೇನು ಐತಪ್ಪ. ಓಹೋ ಹೋ ಹೋ, ಸಾಕ. ಇದೇನು ಎಲ್ಲ ಸ್ಟ್ರಕ್ ಆಗೈತೆ ಗುರು, ಏನೇನೋ ಐತೆ. ಓಹೋ, ಗಿಟಾರ್ ನೋಡ್ರಿ, ಗಿಟಾರು.
ಏನು ನೋಡ್ರಿ ಸೈನ್ಸ್ ಬ್ರೋ. ಹ್ಞೂ ನೋಡ್ರಿ, ಚಾರ್ಜ್ ಖಾಲಿ ಆಗೋದು ಗುರು, ಬ್ಯಾಟ್ರಿ. ಇದು ಏನೋ ಗ್ಲಾಸು ಏನೇನೋ ಐತೆ ಗುರು, ಜಾಸ್ತಿ ತಲೆಗೆಡ್ಸ್ಕೊಳಕ್ಕೆ ಹೋಗ್ತಿಲ್ಲ, ಎಲ್ಲ ಓದ್ಕೊಂಬಿಡಿ. ಇಲ್ಲಿಂದ ಏನು ಗೊತ್ತಾ, ಇಲ್ಲಿಂದ ನೋಡ್ರಿ, ಇಲ್ಲಿಂದ ಬಾಲ್ ಬಿಟ್ಟರೆ ಹಿಂಗೋಗಿ ಹಿಂಗೋಗಿ ಹಿಂಗೆ ತಿರ್ಕೊಂಡು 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 ಲಾಸ್ಟ್ ಲಾಕ್. ಇಷ್ಟೇ ಪಿಕ್ಚರು. ತಲೆಗೆಡ್ಸ್ಕೊಂತಿಲ್ಲ ನೋಡ್ರಿ. ಇದು ಏನೇನೋ ಐತೆ ಗುರು, ಏನಿದೆ ಹಿಂಗೆ ಆಡೋ ಥರ ಹಿಂಗೆ ಆಡ್ಸೋದು. ಇಲ್ಲಿಂದ ನೋಡೋಣ. ಹಾಂ ಹಾಂ ಹಾಂ, ಏನೇನೋ ಐತೆ ನೋಡ್ರಿ ಇದು ಅಷ್ಟೇ ಗುರು. ಇನ್ನೇನು ಇನ್ನು ಏನೇನೋ ಮಾಡೋರೆ ಇದ್ರ ಬಗ್ಗೆ ಎಲ್ಲೂ ಏನೇನೋ ಐತೆ ಇಲ್ಲ. ಹಿಂಗೆ ಏನಿದೆ? ಹ್ಞೂ ಓ, ಇಲ್ಲೆಲ್ಲ ಬಾಲ್ ಇಡೋದು, ಬಾಲ್ ಇಟ್ಬಿಟ್ಟು ಹಿಂಗೆ ಎತ್ತೋದು ಒಂದೇ ಸತಿ, ಇವಾಗ ಹಂಗೋಗಿ ಲಾಕ್ ಆಗುತ್ತೆ. ಏನೋ ಐತೆ ಗುರು. amanikere ವ್ಲಾಗ್ ಮುಗೀತು. ಒಂದು ಕಡೆ ರೌಂಡ್ ಹಾಕ್ಬಿಟ್ಟೆ ಗುರು, ಹಾಫ್ ಆನ್ ಅವರು. ಚೆನ್ನಾಗಿ ಟೈಮ್ ಪಾಸ್ ಮಾಡ್ಬೋದು, ಚೆನ್ನಾಗಿ ಓಡಾಡ್ಕೊಂಡು ಅದು ಇದು ಗುರು. ಇನ್ನು ಫುಡ್ಸು ಚಾಟ್ಸ್ ಅವೆಲ್ಲ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು. ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಅಂದರೆ ಇಲ್ಲಿ ರೋಡ್ ಸೈಡಲ್ಲೆಲ್ಲ ಸಿಗುತ್ತೆ, ಬಂದರೆ ಚುಮ್ಮುರಿ, ನೀರು, ಕುಡಿಯೋಕ್ಕೆ ನೀರು ಎಲ್ಲ ಸಿಗುತ್ತೆ, ರೋಡ್ ಸೈಡಲ್ಲಿ ಸಿಗುತ್ತೆ. ಬಂದರೆ ಗುರು ಬರ್ಡೇ ಪಾರ್ಟಿ ಅದೆಲ್ಲ ಚೆನ್ನಾಗಿ ಮಾಡ್ಬೋದು. ನಮ್ಮ ತುಮಕೂರಿನ ಅಮ್ಮನಿ ಕೆರೆದು ವಿಡಿಯೋ ಮಾಡಬೇಕು ಅಂದ್ಬಿಟ್ಟು ತಲೆ ಕೆಡಿಸ್ಕೊಂಡು ಮಾಡಿದ್ದೀನಿ. ಯಾರ್ಯಾರು ವೀಡಿಯೋಸ್ ನೋಡ್ತಾ ಇದ್ದೀರೋ, ಫಸ್ಟ್ ಟೈಮ್ ನೋಡ್ತಿರೋರು, ಆಲ್ರೆಡಿ ನೋಡಿರೋರು, ಹೊಸ್ದಾಗಿ ನೋಡ್ತಿರೋರು ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೂ ಬೇರೆ ಯಾವುದಾದ್ರೂ ಪ್ಲೇಸ್ದು ವೀಡಿಯೋ ಮಾಡಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಅಲ್ಲೂ ಹೋಗಿ ವೀಡಿಯೋ ಮಾಡ್ತೀನಿ. ಟ್ರೈ ಮಾಡಲ್ಲ, ಹೋಗಿ ಮಾಡ್ತೀನಿ. ಬಟ್ ವೀಡಿಯೋಸ್ ಲೇಟ್ ಆದ್ರೂ ಹೋಗ್ಬಿಟ್ಟು ವೀಡಿಯೋ ಮಾಡಿ ಹಾಕ್ತೀನಿ. ಬ್ರೋ ಲಾಸ್ಟು ಪೂರ್ತಿ ವೀಡಿಯೋ ಮಾಡಿದ್ದೀನಿ ನೋಡಿರಿ. ಅಮ್ಮನಿ ಕೆರೆದು ಎಂಟ್ರೆನ್ಸ್ ಬಂದಿದ ತಕ್ಷಣ ಸಿಗೋದೆ ನಿಮಗೆ ಕಲ್ಯಾಣಿ. ರೈಟ್ ಸೈಡ್ದು ವೀಡಿಯೋ ಮಾಡಿದ್ದೀನಿ, ಲೆಫ್ಟ್ ಸೈಡ್ದು ವೀಡಿಯೋ ಮಾಡಿದ್ದೀನಿ, ಇದ್ರದ್ದು ವೀಡಿಯೋ ಮಾಡಿದ್ದೀನಿ. ಇದರಲ್ಲೇ ಇದು ಫೇಮಸ್ಸು, ದೊಡ್ಡದಾಗಿ ಫ್ಲಾಗ್ ಹಾಕೋದು ಅಂದರೆ ಇದೇ ಪ್ಲೇಸು, ಸರಿನಾ? ಹೇಳೋದ್ನಲ್ಲ ಗಾಯ್ಸ್, ಫಸ್ಟ್ ಟೈಮು ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವೀಡಿಯೋಸ್ ಇನ್ಮೇಲೆ ಹಾಕ್ತಾ ಇರ್ತೀನಿ. ಎಲ್ಲಾದರೂ ಬೇರೆ ಕಡೆದು ವೀಡಿಯೋಸ್ ಬೇಕು ಅಂದರೆ ಕಮೆಂಟ್ ಮಾಡಿ, ಅಲ್ಲೂ ಹೋಗಿ ವೀಡಿಯೋ ಮಾಡಿ ಹಾಕ್ತೀನಿ. ಆಮೇಲೆ ಯಾರೆಲ್ಲ ನನ್ನ ಚಾನಲ್ಲು ನೋಡಿದ್ದೀರೋ ಅವರು ಬೇರೆಯವ್ರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸ್ರಿ. ನೀವು ನೋಡ್ತಿರೋರು ನೀವು ನಮಗೆ ಸಬ್ಸ್ಕ್ರೈಬ್ ಮಾಡಿ, ಹೊಸ್ದಾಗಿ ನೋಡ್ತಿರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ.